ಶಿರಸಿಯ ಕದಂಬ ಮಾರ್ಕೆಟಿಂಗ್ ಸಹಕಾರಿಯಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲೆಯ ಮೊದಲ ಕಾಳು ಮೆಣಸಿನ ಹಬ್ಬ ಹಾಗೂ ಚನ್ನಭೈರಾದೇವಿ ಯುವ ಪುರಸ್ಕಾರ ಪ್ರದಾನ ಕಾರ್ಯಕ್ರಮಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಚಾಲನೆಯನ್ನು ನೀಡಿದರು. ಜಿಲ್ಲೆಯ ಮೊದಲ ಕಾಳು ಮೆಣಸಿನ ಹಬ್ಬದಲ್ಲಿ ವಿವಿಧ ಕರಿಮೆಣಸು ಖಾದ್ಯ ವೈವಿಧ್ಯ, ಕಾಫಿ ಹರಾಜು ಕೇಂದ್ರ, ರಾಣಿ ಚನ್ನಭೈರಾದೇವಿ ಯುವ ಪುರಸ್ಕಾರವನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪ್ರದಾನ ಮಾಡಿದರು. ಬಳಿಕ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಜಿಲ್ಲೆಯ ಸಹಕಾರಿ ಕ್ಷೇತ್ರದಲ್ಲಿ ರಾಜ್ಯದಲ್ಲಿಯೇ ಒಳ್ಳೆಯ ಹೆಸರು ಮಾಡಿದೆ. ರೈತರ ತೋಟದಲ್ಲಿ ಬೆಳೆ ವೈವಿಧ್ಯತೆ ಹೆಚ್ಚಲು, ಸಮಸ್ಯೆ ಆದಾಗ ಅದಕ್ಕೆ ವೈಜ್ಞಾನಿಕ ಸ್ಪಂದನೆ ನೀಡಲು, ಉತ್ಪನ್ನಗಳ ಮೌಲ್ಯವರ್ಧನೆಗೆ ಆದ್ಯತೆ ನೀಡಬೇಕು. ಅದು ಬಿಟ್ಟು ಸಹಕಾರಿ ಕ್ಷೇತ್ರದ ಕೆಲಸಗಳೇ ಸಾಕಷ್ಟಿರುವಾಗ ಬೇರೆಯವರು ಮಾಡಬೇಕಾದ ಕಾರ್ಯ ಮಾಡುವ ಅಗತ್ಯ ಇಲ್ಲ. ಸೂಪರ್ ಮಾರುಕಟ್ಟೆ, ಚಪ್ಪಲಿ ಮಾರಾಟ ಮಾಡುವವರನ್ನು ಬಿಟ್ಟು ರೈತರ ಪರವಾಗಿ ಯೋಚಿಸಿ ಕೃಷಿಗೆ ಆದ್ಯತೆ ನೀಡುವಂತಾಗಬೇಕು ಎಂದು ಹೇಳಿದರು. ಇನ್ನೂ ಕದಂಬ ಸಂಸ್ಥೆ ರೈತರ ಹಿತಚಿಂತಕರಾಗಿ ಬೆಳೆದಿದೆ. ಸಹಕಾರಿ ಸಂಘಗಳು ಬೆಳೆಗಳ ವೈವಿಧ್ಯತೆ ಹೆಚ್ಚಲು ಉಪ ಉತ್ಪನ್ನಗಳನ್ನು ಖರೀದಿ ಮಾಡಿ ಆದಾಯ ಹೆಚ್ಚಿಸಿಕೊಳ್ಳಲು ಮುಂದಾಗಬೇಕು. ರೈತರು ಹಿಂದಿನಿಂದಲೂ ಕಷ್ಟ ಅನುಭವಿಸಿಕೊಂಡು ಬಂದಿದ್ದಾರೆ. ರೈತರು ಪ್ರಕೃತಿ ಜೊತೆ ಇರುವುದರಿಂದ ಕಷ್ಟಗಳು ಇದ್ದರೂ ಆತ್ಮವಿಶ್ವಾಸದಿಂದ ರೈತರು ಮುನ್ನುಗ್ಗುತ್ತಿದ್ದಾರೆ. ಅವರ ಜೊತೆ ಸಹಕಾರಿ ಸಂಘಗಳು ಸದಾ ನಿಲ್ಲಬೇಕು ಎಂದು ಹೇಳಿದರು. ರೈತರಿಗೆ ಉಪಬೆಳೆ ಬೇಕೇ ಬೇಕು. ಅಡಿಕೆ ಎದುರಿಸುತ್ತಿರುವ ಸಮಸ್ಯೆ ಎಲ್ಲರಿಗೂ ಗೊತ್ತೇ ಇದೆ. ಪರಿಹಾರಕ್ಕೂ ಸರ್ಕಾರದ ಮಟ್ಟದಲ್ಲಿ ಯತ್ನ ಆಗುತ್ತಿದೆ. ಅಡಿಕೆ ಮುಖ್ಯ ಬೆಳೆ ಜೊತೆ ಉಪಬೆಳೆ ಎಂದಿಗೂ ನಿರ್ಲಕ್ಷಿಸಬಾರದು. ಇತ್ತೀಚಿನ ವರ್ಷಗಳಲ್ಲಿ ಪಶುಸಂಗೋಪನೆ ಕಡಿಮೆಯಾಗುತ್ತಿದೆ. ಉಪಬೆಳೆ ಆರ್ಥಿಕ ಶಕ್ತಿ ನೀಡುತ್ತದೆ. ತೋಟಗಾರಿಕೆ ವಿಜ್ಞಾನಿಗಳು, ನೌಕರರು ಜೀವನ ನಿರ್ವಹಣೆಗಾಗಿ ಈ ಕ್ಷೇತ್ರ ಎನ್ನುವಂತಾಗಬಾರದು. ಕೃಷಿಕರ ಪರ ಯೋಚನೆ ಮರೆತು ಬೇರೇನೋ ಮಾಡುವಂತಾಗಬಾರದು. ವಿಜ್ಞಾನಿಗಳು ಕೃಷಿಗೆ, ತೋಟಗಾರಿಕೆಗೆ ಬರುವ ರೋಗ ತಡೆಗಟ್ಟಬೇಕು. ಕೃಷಿ ತೋಟಗಾರಿಕಾ ವಿಶ್ವವಿದ್ಯಾಲಯದ ಸಂಶೋಧನೆಗಳು ಅಲ್ಲೇ ಇರದೆ ರೈತರ ತೋಟಗಳಿಗೂ ಬರುವಂತೆ ಆಗಬೇಕು ಎಂದರು. ಪ್ರದರ್ಶನಗಳನ್ನು ಉದ್ಘಾಟಿಸಿದ ಬಾಗಲಕೋಟೆ ವಿವಿಧ ಉಪಕುಲಪತಿ ಡಾಕ್ಟರ್ ವಿಷ್ಣುವರ್ಧನ್ ಮಾತನಾಡಿ, ತಾರೇಹಳ್ಳಿ ಸಂಶೋಧನಾ ಕೇಂದ್ರದ ಆಸ್ತಿ ಈಗ ವಿವಿಯ ಹೆಸರಿಗೆ ಆಗಿದೆ. ಅಲ್ಲಿ ಸಾಂಬಾರ ಬೆಳೆಗಳ ಸಂಶೋಧನೆ ವಿಜ್ಞಾನಿಗಳು ಬರಲಿದ್ದಾರೆ. ಸಾಂಬಾರ್, ತೋಟಗಾರಿಕಾ ಬೆಳೆಗಳ ಟೂರಿಸಂಗೂ ಅಲ್ಲಿ ಪರಿಶೀಲಿಸುತ್ತೇವೆ. ರೈತರ ನೋವಿಗೆ ಸ್ಪಂದಿಸುವ ಕಾರ್ಯ ಮಾಡಲಾಗುತ್ತದೆ ಎಂದು ಹೇಳಿದರು. ಇದೇ ವೇಳೆ ಕಾಳುಮೆಣಸಿನ ಯುವ ಬೆಳೆಗಾರರಾದ ಆನಂದು ಗೌಡರು, ಆನಂದ ಹೆಗಡೆ, ಗಣಪತಿ ಹೆಗಡೆ, ವಿನಾಯಕ ಭಟ್, ಅನಂತ ಹೆಗಡೆ, ರಮೇಶ್ ಭಟ್ ಅವರಿಗೆ ರಾಣಿ ಚೆನ್ನಭೈರಾದೇವಿ ಯುವ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಕಾಫಿ ಬೋರ್ಡಿನ ನಿರ್ದೇಶಕ ಕೆಎಸ್ ನಾಗರಾಜ್, ಕೃಷಿ ವಿಶ್ವವಿದ್ಯಾಲಯ ವಿಸ್ತರಣಾ ನಿರ್ದೇಶಕ ಡಾಕ್ಟರ್ ಆರ್ ಬಸವರಾಜು, ಅಪ್ಪಂಗಳದ ತಜ್ಞ ಅಂಕೇಗೌಡರು, ತೋಟಗಾರಿಕಾ ಕಾಲೇಜಿನ dean doctor Lakshminarayana Hegde, doctor Roopa Patil, ತೋಟಗಾರಿಕಾ ಡಿಡಿ ಡಾಕ್ಟರ್ ಬಿಪಿ ಸತೀಶ್, ಲೇಖಕ ಶಿವಾನಂದ ಕಳಪೆ, ಟಿಎಂಎಸ್ ಉಪಾಧ್ಯಕ್ಷ ಜಿಎಂ ಹೆಗಡೆ ಮುಳಖಂಡ ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.